Hi friends, welcome back to my channel. ಒಂದು ಹೊಸ ರೆಸಿಪಿ, ಫೇಮಸ್ ಆಗಿರೋ ರೆಸಿಪಿನ ನಿಮಗೆಲ್ಲರಿಗೂ ತೋರಿಸೋಣ ಅಂತ ಹೇಳಿ ನಾನು ಟ್ರೈ ಮಾಡಿ ನನಗೂ ತುಂಬ ಇಷ್ಟ ಆಯಿತು. ಏನಂದರೆ ಬೆಳ್ಳುಳ್ಳಿ ಕಬಾಬ್ ಹೇಗೆ ಮಾಡೋದು, ಇನ್ಸ್ಟಾಗ್ರಾಮಲ್ಲಿ ತುಂಬ ಫೇಮಸ್ಸು, ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ಥರ ಮಾಡೋದು ಅಂತ ಹೇಳಿ. ಈಗ ನಾನು ಒಂದೂವರೆ ಕೆ ಜಿ ಆಗೋ ಚಿಕನ್ಗೆ ಅಳತೆನ ತೋರಿಸ್ತಾ ಇದ್ದೀನಿ. ನಾಲ್ಕು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಮತ್ತು ಒಂದು ಹನ್ನೆರಡರಿಂದ ಹದಿನಾಲ್ಕು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನನಗೆ ಸ್ವಲ್ಪ ಖಾರ ಕಡಿಮೆ ಅಂತ ಅನಿಸ್ತು. ಖಾರ ಖಾರ ಸ್ವಲ್ಪ ಜಾಸ್ತಿ ತಿನ್ನೋರು ಇನ್ನೊಂದು ನಾಲ್ಕು ಹಾಕ್ಕೋಬೋದು, ಚೆನ್ನಾಗಿ ಅನಿಸುತ್ತೆ. ಇದನ್ನೆಲ್ಲ ಒಂದು ರುಬ್ಕೊಳ್ಳಿ, ಹಾಗೆಯೇ ತರತರಿಯಾಗಿ ರುಬ್ಬಿ ಇಟ್ಕೊಳ್ಳಿ. ಇವಾಗ ಒಂದು ಪ್ಯಾನ್ಗೆ ಲೈಕ್ ಒಂದು ಬೌಲ್ಗೆ ನೀವು ಒಂದು ಮೂರು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ನಾನು ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನ ತೊಗೋತಾ ಇದ್ದೀನಿ. ಮತ್ತು ಒಂದು ಸ್ಪೂನು ಕಡಲೆ ಹಿಟ್ಟು, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬಂದು ಒಂದೂವರೆ ಕೆ ಜಿ ಚಿಕನ್ಗೆ ತಗೊಂಡಿರುವಂಥ ಅಳತೆ. ಬೇಕಿದ್ದರೆ ನೀವು ಸ್ವಲ್ಪ ಕ್ವಾಂಟಿಟಿ ಇನ್ಕ್ರೀಸ್ ಇಲ್ಲ ಕಡಿಮೆನೂ ಮಾಡ್ಕೋಬಹುದು. ನೀವು ಎಷ್ಟು ಚಿಕನ್ ತೊಗೋತೀರಾ ಅದರ ಮೇಲೆ ಡಿಪೆಂಡು. ಸ್ವಲ್ಪ ಅರಿಶಿನ, ಸ್ವಲ್ಪ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು, ಮತ್ತು ಇವಾಗ ತರತರಿಯಾಗಿ ನಾನು ರುಬ್ಬಿಟ್ಕೊಂಡಿರೋ ಪೇಸ್ಟ್ನ ಹಾಕ್ತಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಇದರಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ತೀವಿ, ಯಾಕೆಂದರೆ ಬೆಳ್ಳುಳ್ಳಿ ಕಬಾಬ್ ಆಗಿರೋದ್ರಿಂದ ಬೆಳ್ಳುಳ್ಳಿ ಟೇಸ್ಟ್ ಬರುತ್ತೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಯಾವುದೇ ಥರ ನೀರನ್ನ ಆ್ಯಡ್ ಮಾಡೋ ಹಾಗಿಲ್ಲ. ಇದಕ್ಕೆ ನೀರು ಬದಲು ನಾವು ಅದಕ್ಕೆ ಮೊಟ್ಟೆ ಮತ್ತು ಒಂದು ಹಾಫ್ ಕಪ್ ಆಗುವಷ್ಟು ಮೊಸರನ್ನ ಆ್ಯಡ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಇದರಲ್ಲೇ ನೀರಿನ ಅಂಶ ಇರೋದ್ರಿಂದ ನಾವು ನೀರು ಹಾಕಿದರೆ ಮತ್ತು ಮಸಾಲೆ ಏನು ಚಿಕನ್ಗೆ ಹಿಡಿಯೋದಿಲ್ಲ, ತುಂಬ ತೆಳ್ಳಗಾಗ್ಬಿಡುತ್ತೆ. ಹಾಗಾಗಿ ನೀರನ್ನು ಸ್ಕಿಪ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಆಯಿಲ್ ಕೂಡ ಇರೋದ್ರಿಂದ ಮತ್ತು ಮೊಟ್ಟೆ ಕೂಡ ಹಾಕೋದ್ರಿಂದ ಅಲ್ಲಿಗೆ ಬೈಂಡಿಂಗ್ ಏಜೆಂಟ್ ಇರ್ಬೋದು, ನೀಟಾಗಿ ಮಿಕ್ಸ್ ಆಗುತ್ತೆ ಮೊಟ್ಟೆಯಿಂದ ಎಲ್ಲ. ಸೊ ಹಾಗಾಗಿ ನಾವಿಲ್ಲಿ ಕಬಾಬ್ ಪೌಡರು ಆ ಥರ ಏನೂ ಬಳಸ್ತಾ ಇಲ್ಲ. ಈಗ ಜಸ್ಟ್ ನಾನು ಇವಾಗ ಏನು ತೋರಿಸುತ್ತೆ ಇಷ್ಟು ಮಾತ್ರ ನಾವು ಹಾಕೋತಾ ಇರೋದು. ಇದರ ಜೊತೆಗೆ ನಾವು ಸ್ವಲ್ಪ ಕೊತ್ತ ಕಸೂರಿ ಮೇಥಿನ ಕೂಡ ಸ್ವಲ್ಪ ಕೈಯಲ್ಲೇ ಹಾಗೆ ಕ್ರಷ್ ಮಾಡಿ ಅದನ್ನು ಹಾಕ್ಕೊಳ್ಳಿ. ಅದು ಕೂಡ ಟೇಸ್ಟು ಚೆನ್ನಾಗಿ ಅನಿಸುತ್ತೆ ಅದು ಫುಲ್ಲು ಫ್ರೈ ಆದಮೇಲೆ. ಇವಾಗ ಚೆನ್ನಾಗಿ ಫ್ರೈ ಮಿಕ್ಸ್ ಎಲ್ಲ ಆದಮೇಲೆ ಇದಕ್ಕೆ ನಾನು ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದಿಟ್ಟಿರೋ ಅಂಥ ಚಿಕನ್ ತಗೊಂಡು ಹಾಕೋತಾ ಇದ್ದೀನಿ. ಚಿಕನ್ ಇಲ್ಲಿ ಒಂದೂವರೆ ಕೆ ಜಿಯಷ್ಟು ಚಿಕನ್ ಇದೆ. ಚಿಕನ್ನ ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ನೀವು ಮ್ಯಾರಿನೇಷನ್ ಮಾಡೋದಕ್ಕೆ ಬಿಡಬೇಕಾಗತ್ತೆ. ಮಿನಿಮಮ್ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಅಷ್ಟಾದರೂ ಮ್ಯಾರಿನೇಟ್ ಆಗಬೇಕು. ಇಲ್ಲ ನಮಗೆ ಅರ್ಧ ಗಂಟೆ ನಮಗೆ ಟೈಮ್ ಇಲ್ಲ ಅನ್ನೋರು ಅಟ್ಲೀಸ್ಟ್ ಮಿನಿಮಮ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದರೂ ಬಿಡಿ.
ಇಲ್ಲ ನಮಗೆ ಟೈಮ್ ಇದೆ ಅನ್ನೋರು ಆಲ್ಮೋಸ್ಟ್ ನಿಮಗೆ ಟೂ ಅವರ್ಸ್ ಆದರೂ ಬಿಟ್ಟರು ಕೂಡ ಚೆನ್ನಾಗಿ ಬರುತ್ತೆ. ನಾನು ಮಾರ್ನಿಂಗೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲೆವೆನ್ ಓ ಕ್ಲಾಕ್ ಹಾಗೆ ನಾನು ಮಧ್ಯಾಹ್ನ ಒಂದು ಟೂ ಓ ಕ್ಲಾಕ್ ಹಾಗೆ ನಾನು ಇದನ್ನು ಎಣ್ಣೆಗೆ ಫ್ರೈ ಮಾಡಿದ್ದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ಕಬಾಬ್ಗಿಂತ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಕಬಾಬ್ ತಿಂದು ತಿಂದು ಬೇಜಾರಾಗಿರೋರು, ಬೋರ್ ಅನ್ಸೋರು ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡ್ಕೋಬೋದು. ಮನೇಲೂ ಕೂಡ ಎಲ್ಲರಿಗೂ ಇಷ್ಟ ಆಗುತ್ತೆ. ಮೈಲ್ಡಾಗಿರುತ್ತೆ, ತುಂಬ ಖಾರನೂ ಅನಿಸಲ್ಲ, ತುಂಬ ಮಸಾಲೆ ಅನಿಸಲ್ಲ, ನಾವು ಜಾಸ್ತಿ ತಿಂತಾಯಿದ್ದೀವಿ ಅಂತಲೂ ಅನಿಸೋದಿಲ್ಲ. ಎಷ್ಟು ತಿಂದ್ರೂ ಕೂಡ ಒಂಥರ ಮೈಲ್ಡಾಗೆ ಅಂತ ಅನಿಸುತ್ತೆ. ತುಂಬ ನಮ್ಮ ಮನೇಲಿ ಎಲ್ಲರಿಗೂ ಕೂಡ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿ ಮಾಡಿ. ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ರೀಲ್ಸ್ ಹಾಕಿದ್ದೀನಿ ಹೇಗೆ ಮಾಡೋದು ಅಂತ ಮುಂಚೆ. ಇದು ಕಂಪ್ಲೀಟಾಗಿ ಡೀಟೇಲ್ಡ್ ವೀಡಿಯೋ ಆಗಿರುತ್ತೆ ಯಾವ ಥರ ಅಂತ ಹೇಳಿ. ಈಗ ನೋಡಿ ಆಲ್ಮೋಸ್ಟ್ ಟೂ ಅವರ್ಸ್ ಮೇಲೆ ಆಗಿದೆ. ಇವಾಗ ನೀಟಾಗಿ ಎಲ್ಲದೂ ಕೂಡ ಕೋಟ್ ಆಗಿದೆ ನೋಡಿ. ಈಗ ನಮಗೆ ಕಬಾಬ್ದು ಕಲರ್ ಇರುತ್ತಲ್ಲ, ಆ ಥರ ರೆಡ್ ಕಲರ್ ಬರಲ್ಲ. ಯಾಕೆಂದರೆ ಇದು ಕಂಪ್ಲೀಟಾಗಿ ನಾವೇ ಪ್ರಿಪೇರ್ ಮಾಡಿರೋದ್ರಿಂದ, ಯಾವುದೇ ಕಬಾಬ್ ಪೌಡರ್ ಇಲ್ಲದೆ ಇರೋದ್ರಿಂದ ಇದು ನಾರ್ಮಲಾಗಿ ಒಂಥರ ಲೈಟಿಶ್ ಗ್ರೀನ್ ಕಲರ್ ಬರುತ್ತೆ. ಈಗ ಕಬಾಬಿಗೆ ಹಾಕಿದ ಮೇಲೆ ನೀವು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಳ್ಳಿ. ಅದು ಕೂಡ ಚೆನ್ನಾಗಿ ಫ್ರೈ ಆದಷ್ಟು ಅದನ್ನು ಕೂಡ ಇದ್ರ ಜೊತೆ ಚಿಕನ್ ಜೊತೆ ತಿಂತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಬೆಳ್ಳುಳ್ಳಿ ಕಬಾಬ್ ಮಾತ್ರ ತುಂಬ ಸೂಪರ್ ಟೇಸ್ಟ್ ಇತ್ತು, ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು.
ಬೆಳ್ಳುಳ್ಳಿ ಕಬಾಬ್ ಕೊಡ್ತಾ ಇರ್ತೀನಿ, ತಿಂತಾ ಇರಿ. ಇನ್ನೊಂದು ಪ್ಲೇಟ್, ಮತ್ತೊಂದು ಪ್ಲೇಟ್ ಕೇಳ್ತಾ ಇರಬೇಕು. ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್. ರಾಹುಲ ಒಂದೊಂದು ಪ್ಲೇಟ್ ಕೊಡಪ್ಪ ರಾಹುಲ.